Delhi ಅವರು ಕೊಟ್ಟಂತ 167 ಟಾರ್ಗೆಟ್ ಅನ್ನ ಚೇಸ್ ಮಾಡೋದಕ್ಕೆ ಬಂದಂತ punjab ಅವ್ರ ಪರ ಓಪನಿಂಗ್ ಬ್ಯಾಟಿಂಗ್ ಅನ್ನ kL rahul ಹಾಗೂ ಮಯಾಂಕ್ ಅಗರ್ವಾಲ್ ಮಾಡ್ತಾರೆ. ಇನ್ನು ಈ ಇನ್ನಿಂಗ್ಸ್ನ ಮೂರನೇ ಓವರ್ ಮಾಡೋದಕ್ಕೆ ಅಮಿತ್ ಮಿಶ್ರಾ ಅವರು ಬರ್ತಾರೆ. ಮೊದಲನೇ ಬಾಲನ್ನು kL rahul ಅವರು ಎಕ್ಸ್ಟ್ರಾ ಕವರ್ ಕಡೆ ಒಂದು ಫೋರನ್ನು ಹೊಡಿತಾರೆ. ಹೀಗಾಗಿ ಎರಡನೇ ಬಾಲನ್ನು ಮಿಶ್ರಾ ಅವರು ಫ್ಲೈಟೆಡ್ ಡೆಲಿವರಿ ಸ್ಟಂಪ್ ಮೇಲೆ ಹಾಕ್ತಾರೆ. kL rahul ಅವರು ಆ ಬಾಲನ್ನು ಮಿಡ್ ಆನ್ ಕಡೆ ಸಿಕ್ಸರ್ ಹೊಡಿತಾರೆ. ಇನ್ನು ಮೂರನೇ ಬಾಲಲ್ಲಂತೂ kL rahul six ಹೊಡೆದಿದ್ದನ್ನ ನೀವು ನೋಡಲೇಬೇಕು. ಬ್ಯಾಲೆನ್ಸ್ ತಪ್ಪಿದ್ರೂ ಕೂಡ kL rahul ಅವರು ಎದ್ದು ಬಿದ್ದು ಮಿಶ್ರಾ ಅವ್ರಿಗೆ ಸಿಕ್ಸ್ ಹೊಡಿತಾರೆ. ಇನ್ನು ನಾಲ್ಕನೇ ಬಾಲಲ್ಲಿ ಮತ್ತೊಂದು ಫೋರ್. ಈಗಾಗಲೇ ಈ ಓವರಲ್ಲಿ ಅಮಿತ್ ಮಿಶ್ರಾ ಅವ್ರಿಗೆ 4 ಬಾಲ್ಗೆ 20 ರನ್ಗಳನ್ನ kL rahul ಹೊಡೆದಿರ್ತಾರೆ. ಇನ್ನು ಐದನೇ ಬಾಲಲ್ಲಿ ಮಿಡಾನ್ ಕಡೆ ಮತ್ತೊಂದು ಫೋರ್ ಹೊಡೆದಂಥ kL rahul ಅವರು IPL ಹಿಸ್ಟ್ರಿಯಲ್ಲೇ ಫಾಸ್ಟೆಸ್ಟ್ 50ಯನ್ನು ಹೊಡಿತಾರೆ. ಹೌದು, ರಾಹುಲ್ ಅವರು IPL ಹಿಸ್ಟ್ರಿಯಲ್ಲೇ fastest half century, ಅಂದರೆ 14 ಬಾಲ್ಗೆ 50 ರನ್ಗಳನ್ನ ಮಾಡಿದ್ದಾರೆ.